ಎಲ್ಲರೂ ಕಾತುರದಿಂದ ಕಾಯ್ತಿರುವಂತಹ ಸಿನಿಮಾ ಇದು ಎಂಥ ಲೋಕವಯ್ಯ. ಇನ್ನೇನು ಸ್ವಲ್ಪ ಮುಂಚೆ ಸಣ್ಣ ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನೆ ಮೂಲಕ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನ ನೀಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇದು ಎಂಥ ಲೋಕ ಆಗ್ತಾ ಇದೆ. ಆಗಸ್ಟ್ 9ನೇ ತಾರೀಕಿಗೆ ಕರ್ನಾಟಕದಾದ್ಯಂತ ಸಿನಿಮಾ ತೆರೆ ಕಾಣ್ತಾ ಇದೆ, ರಿಲೀಸ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನೀವೆಲ್ಲರೂ ಬಂದು ಸೇರಿದ್ದೀರಾ ಪ್ರೀಮಿಯರ್ ಶೋ. ಇದು ಎಂಥ ಲೋಕವಯ್ಯ ಸಿನಿಮಾ ಒಂದು ನಮ್ಮ ನಿಮ್ಮ ಪಕ್ಕದಲ್ಲಿ ಆಗುವಂತಹ ಒಂದು ಕಥೆಯನ್ನ ಇಟ್ಟಿರುವಂತಹ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕರ್ನಾಟಕ kerala ಗಡಿಭಾಗದಲ್ಲಿ ಆಗುವಂತಹ ಒಂದು ಸಣ್ಣ ಘಟನೆಯನ್ನ ತೆಗೆದುಕೊಂಡು ಈ ಸಿನಿಮಾವನ್ನ ಮಾಡಲಾಗಿದೆ. ನಳಿನ್ ಸರ್ ದಯಮಾಡಿ ಇಲ್ಲಿಗೆ ಬಂದು ದೀಪ ಹಚ್ಚೋದ್ರ ಮೂಲಕ ಜೋರಾದ ಚಪ್ಪಾಳೆಯ ಸದ್ದು ಕೇಳಿಸ್ತು. ಸಿನಿಮಾ ಚಿತ್ರತಂಡ ಇದು ರಿಲೀಸ್ ಆಗ್ತಾ ಇದೆ ಇವತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಗಣ್ಯರು ಬಂದು ಸೇರ್ಕೊಂಡಿದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ.
ಮಹತ್ವದಲ್ಲಿ ಇದು ಎಂಥ ಲೋಕವಯ್ಯ ಅನ್ನುವಂತಹ ಚಲನಚಿತ್ರ 9ನೇ ತಾರೀಕು ಬಿಡುಗಡೆಗೊಳ್ತಾ ಇದೆ. ನರೇಶ್ ಅವರು ಒಬ್ಬ ಒಳ್ಳೆಯ ಸಾಧಕ ಅಂತ ಹೇಳ್ಬೋದು. ಯಾಕೆ ಹೇಳಿದ್ರೆ ಸಕಲ ಕಲಾವಲ್ಲಭ, ಎಲ್ಲ ರಂಗದಲ್ಲೂ ಅವರು ತನ್ನ ಸಾಧನೆಯನ್ನು ಮಾಡಿದ್ದಾರೆ. ಉದ್ಯಮದಿಂದ ಹಿಡಿದು ವೃತ್ತಿ ಉದ್ಯಮ ಆದರೂ ಹಲವಾರು ರೀತಿಯ ಅವರಿಗೆ ಹೊಸ ಹೊಸ ಚಿಂತನೆಗಳ ಮುಖಾಂತರ ಕಾರ್ಯವನ್ನು ಮಾಡ್ತಕ್ಕಂಥ ಅವ್ರ ಮುಟ್ಟಿದ್ದೆಲ್ಲ ಯಶಸ್ವಿ ಆಗಿದೆ. ನನಗೆ ಅನ್ನಿಸ್ತದೆ ಈ ಚಲನಚಿತ್ರವು ನಮ್ಮ ಕಾಂತಾರ ಹೇಗೆ ಯಶಸ್ವಿ ಆಗಿದೆ ಅಷ್ಟೇ ಯಶಸ್ವಿ ಆಗಲಿ ಅಂತ.
ನಿರ್ದೇಶಕರು, ಒಳ್ಳೆಯ ಕಲಾವಿದರ ತಂಡ, ಅದೆಲ್ಲದಕ್ಕಿಂತಲೂ ನಮಗೇನು ಆಸಕ್ತಿ ಹೇಳಿದ್ರೆ ಒಂದು ಹೊಸ ರುಚಿಯ ಜೊತೆ ನಮ್ಮದೇ ಪರಿಸರದ ನಮ್ಮದೇ ಪ್ರಕೃತಿಯ ಜೊತೆಗೆ ಈ ಚಿತ್ರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಚಲನಚಿತ್ರ ಯಶಸ್ವಿಯಾಗಲಿ, ಭಗವಂತ ಇನ್ನಷ್ಟು ಚಲನಚಿತ್ರಕ್ಕೆ ನಿರ್ಮಾಪಕರಾಗಿ ಹೊರಬರುವ ರೀತಿಯಲ್ಲಿ ಅದಕ್ಕೆ ಅವಕಾಶಗಳನ್ನು ಕೊಡಲಿ ಅಂತ.
ಕಾಡು ಮುಟ್ಟದ ಸೊಪ್ಪಿಂದ ನರೇಶ್ ಮುಟ್ಟದ ಕ್ಷೇತ್ರಕ್ಕೆ ಇದು ಒಂದು ಬಾಕಿ ಇತ್ತು. ಈ ಕ್ಷೇತ್ರಕ್ಕೆ ಅವರು ಎಂಟ್ರಿ ಆಗಿದ್ದಾರೆ. ಸ್ವಾಗತ ಹೇಳಿ ನಮ್ಮ ಪರವಾಗಿ. ಈ ಲೋಕವನ್ನು ನೋಡಿ ಇದು ಎಂತ ಲೋಕ ಅಂತ ಹೇಳಿ ಅನಿಸಿರ್ಬೇಕು. ನನಗೆ ಇದು ಎಂತ ಲೋಕವಯ್ಯ ಅಂತ ಹೇಳಿ ಟೈಟ್ಲ್ ಇಟ್ಟಿದ್ದಾರೆ ಅವರು. ಯಾವಾಗಲೂ ನಗ್ತಾನೆ ಇರ್ತಾರೆ. ಈ ಸಿನಿಮಾ ಬಿಡುಗಡೆ ಆದ್ಮೇಲೆ ಕೂಡ ಈ ರೀತಿ ನಗ್ತಾ ಇರಲಿ. ಕರ್ನಾಟಕದಾದ್ಯಂತ ಸ್ಯಾಂಡಲ್ವುಡ್ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮತ್ತೊಬ್ಬ ನಿರ್ಮಾಪಕರ ಪ್ರವೇಶ ಆಗಿದೆ. ಯಶಸ್ವಿಯಾಗಿ ಚಿತ್ರದ ನಿರ್ದೇಶಕರಿಗೆ ನನ್ನ ಆತ್ಮೀಯ ನಮಸ್ಕಾರ. ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ಲರಿಗೂ ಶುಭವನ್ನು ಬಯಸ್ತಾ ಇದ್ದೇನೆ. ನಮಸ್ಕಾರ.
ಅಂತ ನನ್ಗೆ ಗೊತ್ತಿರ್ಲಿಲ್ಲ ಆಕ್ಟ್ ಮಾಡಿದ್ರೆ ಅಂತ. ನಳಿನ್ ಸರ್ ಹೇಳಿದಾಗೆ ಈ ಚಿತ್ರ ಕಾಂತಾರ ಮಾತ್ರ ಅಲ್ಲ, ಕಾಂತಾರಕ್ಕಿಂತಲೂ ಜಾಸ್ತಿ ಓಡ್ಲಿ ಮತ್ತು ಯಶಸ್ವಿ ಆಗ್ಲಿ. ವಿಶೇಷವಾಗಿ ನಮ್ಮ ಎಲ್ಲ ಕರಾವಳಿಯ ಕಲಾವಿದರಿಗೆ ಈ ಚಿತ್ರದಲ್ಲಿ, ಕನ್ನಡ ಚಿತ್ರದಲ್ಲಿ ಪ್ರಾಶಸ್ತ್ಯ ನೀಡಿದ್ದೀರಾ. ತುಂಬಾನೇ ಧನ್ಯವಾದಗಳು. ಈ ಚಿತ್ರ ಅತ್ಯಂತ ಯಶಸ್ವಿಯಾಗ್ಲಿ. ಎಲ್ಲರ ಡೆಫಿನೆಟ್ಲಿ ಎಲ್ಲರ ಸಪೋರ್ಟ್ ಇದೆ, ಎಲ್ಲರ ಆಶೀರ್ವಾದ ಇದೆ. Thank you.
Naresh ಅಣ್ಣರು ಮಲ್ಟಿ ಫೇಸ್ಡ್ ಪರ್ಸನಾಲಿಟಿ. ಇವತ್ತು ಯೂತ್ ಆಫ್ GRB ಆಗಿಯ ಫಿಲ್ಮಿಗೆ ಸಹ ಬಂದಿದ್ದಾರೆ. ಈ ಕಾರ್ಯದಲ್ಲೂ ಸಹ ಅವರು ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ.
ತುಳುವಪ್ಪನ ಮಟ್ಟಿರ್ದ ಬೆಚ್ಚೆ ಬೆಗರದ ಪಚ್ಚೆ ಸಿನ್ನಿತ ಉತ್ತುಟ್ಟಿಗೆ ಬದುಕಿದ ಜನಮಂದೆ ನಮ್ಮ ಇನಿ ಉರಿ ನಟ್ಟೆ ಕಟ್ಟಿದ ತಂಕೆ ದರ್ಪದ ಬೆಚ್ಚೆ ನಿತ್ತಿರದ ತೆಕ್ಕಡು ಜವನ ಏನೊಂದು ಕೇಂಡ ಅವ್ರು ನರೇಶನಿ ಅಂಚಿತ ನರೇಶನೇ ಮುಂದಾರಿಕೆ ಮಲ್ಲ ಮಟ್ಟದ ಒಂದು ಸಿನಿಮಾ ಈಗ ಬರೀ ನಿರೀಕ್ಷೆ ಇಡಲ್ಲ. ಆಯ್ತು, ಒಟ್ಟಿಗೆ ಯಾಕಲ್ಲ ಬಳಗದವರು ಮಸ್ತ್ ಜನ ಬೇರೆ ಶಶಿರಾಜ ಕಾಮುರವಣ ಗೋಪಿನಾಥ್ ಸರ್, mangalore ಸರ್, ಪಕ್ಕ ರಾಮದಾಸ್. ಈ ಚಿತ್ರ ತೂನಾಗ ಒಂದು ಯಶಸ್ವಿ ಸಿನಿಮಾ ಆಯನ ಸಾಧ್ಯ ಉಂಟು ಬಂದ್ಯಮ್ಮ ಅಂತ ಹೇಳಿದವರ ಸುರೇ ನಮ್ಮ ಸರ್ ಪಂಡೇರು, ನಂದಳಿಕೆ ಸರ್ ಪಂಡೇರು. ಇನಿ ಆ ಸಿನಿಮಾ ಖಂಡಿತವಾಗ್ಲೂ ಮಿತ್ತು ಬರುಡು, ಅವು ಕಾಂತಾರದ ಮಿತ್ತು ಪೋವಡ ಬಂದೇಕಲ್ಲ ಮಾತಾಡ ಆಶಯದ ಒಟ್ಟಿಗೆ ನಮ್ಮ ತುಳುವಪ್ಪನ ಕಾಪರೇಷನ್ ಮಾಡ್ಕೊಂಡು ಬಂದು.
ದಾದ ಈ ಫಿಲ್ಮ್ ಬೊಕ ಪಾತೆರಿ ಸರ್ ನಮ್ಗೆ ಈ ಫಿಲ್ಮ್ ಒಂಜಿ ಮಲಯಾಳಿದ ಒಂಜಿ ಡೈರೆಕ್ಟರ್ ಆರ್ ಅವೆನ್ ಪ್ರೆಸೆಂಟ್ ಮಲ್ತೊಂದುಲ್ಲೆರ್ ಪನ್ನಗ ಐತಾತ್ ಮಲ್ಲ ವಿಶೇಷ ಓಲೆ ಇಜ್ಜಿ. ಸೊ ಈ ಫಿಲ್ಮ್ ಎಡ್ಡೆ ಉಪ್ಪುಂಡು, ಎಡ್ಡೆ ಸತ್ತು ಉಪ್ಪುಂಡು ಪಂದ್ ಬಾರಿ ಬಂಗ ಬತ್ತದ ಮಲ್ದೆರ್. ಈ ಸ್ಕ್ರೀನ್ ಅವೆನ್ ನಮ್ಮ ತೂಯೆರೆ ಮಾತೆರ್ಲ ಇಡೀ ತಂಡಗ್, ಐತ ಆಕ್ಟರ್ಸ್, ಐತ ಟೆಕ್ನಿಷಿಯನ್ಸ್, ಐತ ಡೈರೆಕ್ಟರ್ ಅಂಚೆ ನಕ್ಲೆ ಮಾತೆರ್ಲ ಸಹಕಾರ ಕೊರ್ನ ಅಂಚನೆ ನರೇಶ್ ಅಣ್ಣ ಒಂಜಿ ಫಿಲ್ಮ್ ಪ್ರೊಡ್ಯೂಸ್ ಮಲ್ದಾರ್. ಸೊ ಮಾತ ತಂಡಗ್ ಆಲ್ the best ಪನೊಂದು ಈ ಫಿಲ್ಮ್ ಎಡ್ಡೆ ರೀತಿಡ್ ಬಲ್ಪಡ್ ಪನ್ಪುನ ಎಂಕ್ಲ ಒಂಜಿ ಆಶೆ. Thank you.
ಎಲ್ಲ ತಲೆಯಿಂದ ತೆಗೆದು ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾವನ್ನ ನೀವು ಎಂಜಾಯ್ ಮಾಡಬೇಕು ಅಂತ ನಿರ್ಮಾಪಕರು ಹಾಗೆ ನಿರ್ದೇಶಕಕ್ಕೆ ಜೋರಾದ ಚಪ್ಪಾಳೆ ಈ ಸಂದರ್ಭದಲ್ಲಿ ಬರಲಿ ಅಂತ ನಾನು ಕೇಳ್ಕೊಂಡು ನೀವೆಲ್ಲರೂ ಕೂಡ ಸ್ಕ್ರೀನ್ಗೆ ತೆರಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Been so long, oh, been so long. Why you keeping me waiting? Lose trust me, trust me. Lose trust me, trust me.